ಆತ್ಮೀಯ ವೀಕ್ಷಕರೇ, ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆ ವಿಡಿಯೋವನ್ನು ನೋಡಿ ಆನವಟ್ಟಿಯ ರೈತರಾದಂಥ ಪ್ರಗತಿಪರ ರೈತರಾದಂಥ ಮುಖೇಶ್ ಅವರು ಕರೆ ಮಾಡಿ, ಸರ್ ನಮ್ಮದು ಆರು ಕೊಳವೆ ಬಾವಿಗಳಿದೆ, ಆರು ಕೊಳವೆ ಬಾವಿಗಳಲ್ಲಿ ನೀರು ಕಡಿಮೆ ಆಗಿದೆ, ನೀವು ಬಂದು ನಮಗೆ ಒಂದು ಮಾಡೆಲ್ನ ಮಾಡಿಕೊಡಿ ಜಲ ಮರುಪೂರ್ಣ ಮಾಡೋದಕ್ಕೆ ಅಂತೇಳಿ ಕರೆ ಮಾಡಿದರು. ಇವತ್ತು ನಾವು ಆನವಟ್ಟಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಆ ರೈತರ ಸಮಸ್ಯೆಯಾಗಿದೆ, ಅಲ್ಲಿ ಬೋರ್ವೆಲ್ನ ಯಾವ ರೀತಿ ರೀಚಾರ್ಜ್ ಮಾಡ್ಬೋದು, ಅವರ ಮಾಡಲ್ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ನಿಮ್ಮ ಹೆಸರೇನು ಹೇಳಿ ಸರ್?
ಚೆನ್ನಪ್ಪ ಶೆಕ್ನವಳ್ಳಿ, ನಮಗೆ ಕೂಸ್ನೂರು,
ಹಾಂ, ಕೂಸ್ನೂರು, ಕೂಸ್ನೂರು ಗ್ರಾಮ.
ಕೂಸ್ನೂರು ಗ್ರಾಮ, ಅದ್ರ ಕಚುವೆಯಲ್ಲಿ ಜಮೀನು ಇರೋದು,
ಹಾಂ, ಯಾವ ತಾಲೂಕು ಬರುತ್ತೆ ಸರ್ ಇದು?
ಹಿರೇಕೆರೆ ತಾಲೂಕು.
ಹಿರೇಕೆರೂರು ತಾಲೂಕು. ಹಿರೇಕೆರೂರು ತಾಲೂಕು. ಸರ್ ಹೇಳಿ, ನೀವು ಫೋನ್ ಮಾಡಿ ನಮ್ಮನ್ನು ಕರೆದೀರಾ?
ಕಚ್ಚಿ ಈಗ ನಮ್ದು ಹತ್ತು ಎಕರೆ ಅಡಿಕೆ ತೋಟ, ಅದರಲ್ಲಿ ಆರು ಬೋರ್ವೆಲ್ ಅದಾವೆ.
ಹಾಂ ಹಾಂ
ಅವು ಬೇಸಿಗೆಯಲ್ಲಿ ಭಾಳ ನೀರು ಕಡಿಮೆ ಆಗ್ತವೆ.
ಹಾಂ
ಆಮೇಲೆ ಅವು ಬೇಸಿಗೆಯಲ್ಲಿ ನೀರು ಕಡಿಮೆ ಆಗೋದ್ರಿಂದ ಈಗ ನಾವು ನಿಮ್ಮವೆಲ್ಲ ವಿಡಿಯೋವನ್ನೆಲ್ಲ ನೋಡಿದ್ವಿ.
ಹಾಂ
ಅದರೊಳಗೆ ರೀಚಾರ್ಜ್ ಮಾಡಲಿಕ್ಕೆ ಏನೋ ಬೋರ್ಡರ್ಸ್ ಹಾಕಿ ಅದು ಏನೋ
ನೀರು ಹೆಚ್ಚುವರಿ ಆಗ್ಯಾವ ಅಂತ
ನೀರು
ಬೋರ್ಡ್ರಸ್ಸು ಜಲ್ಲಿ ಎಲ್ಲ
ಕೇಳಿದ್ವಿ.
ಜಲ್ಲಿ ಹಾಕಿ ತೊಟ್ಟಿ ಮಾಡಲಿಕ್ಕೆ ರೀಚಾರ್ಜ್ ಮಾಡಿದ್ವಿ.
ಹಾಕಿ ಒಂದು ತೊಟ್ಟಿನ ಮಾಡಿ ರೀಚಾರ್ಜ್ ಮಾಡಿದ್ದೀವಿ.
ಅದು ಇನ್ವೆಸ್ಟ್ ಭಾಳ ಕ ಜಾಸ್ತಿ ಬರಕತ್ತು. ಒಂದು ಬೋರ್ವೆಲ್ಗೆ ಐವತ್ತು ಸಾವಿರ ಗಂಟ್ಲಿ ಚಾರ್ಜ್ ಬರ್ತೈತಿ ಅಂತ ಹೇಳಿದರು.
ಹಾಂ,
ಆದ್ರೆ ಅಷ್ಟೆಲ್ಲ ಮಾಡಲಿಕ್ಕೆ ನಮ್ಮಿಂದ ಇದೆ ಇಲ್ಲ. ಅದಕ್ಕಿಂತ ಅಗದಿ ಈಸಿಯಾಗಿ ಒಂದು ಕಡೆಗೆ ಬಾವಿ ಮಾಡಿ ಅದರಿಂದ ಎರಡು ಮೂರು ಬೋರ್ಗೆ ರೀಚಾರ್ಜ್ ಮಾಡಲಿಕ್ಕೆ
ಅಂದರೆ ನೀವು ಹೇಳ್ತಾ ಇರೋದು ನಮ್ಮದು ಆರು ಬೋರ್ವೆಲ್ಗಳಿದ್ದಾವೆ, ಒಂದು ಬೋರ್ವೆಲ್ಲಿಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಮೂರು
ಅದಕ್ಕೋಸ್ಕರ ಆರು ಬೋರ್ವೆಲ್ಗೂ ಬೇರೆ ಬೇರೆ ರೀತಿಯಲ್ಲಿ ಮಾಡಲಿಕ್ಕಾಗಲ್ಲ, ಮೂರು ಮೂರು ಬೋರ್ವೆಲ್ಲಿಗೆ ಒಂದು ತೊಟ್ಟಿ ಮಾಡಿ ನಮಗೆ ಶುದ್ಧವಾದಂಥ ನೀರನ್ನ ಜಲ ಮರುಪೂರ್ಣ ಮಾಡೋಕ್ಕೆ ಏನಾದರೂ ಒಂದು ಮಾಡಿಕೊಡಿ ಅಂತ ಕೇಳ್ತಾ ಇರ.
ಮೂರು ಮೂರು ಮಾಡಿಕೊಡಿ ಅಂತ ಕೇಳ್ತಾ ಅದಾವೆ ನಿಮ್ಮನ್ನು.
ನೋಡೋಣಂತೆ ನಿಮ್ಮ ಜಮೀನು ಯಾವ ರೀತಿ ಇದೆ, ಯಾವ ರೀತಿ ಯೋಜನೆ ಮಾಡ್ಬೋದು ನೋಡಿ ಒಂದು ಸಲಹೆನ ಕೊಡೋಣಂತೆ. ಹಾಂ, ಬನ್ನಿ ನಿಮ್ಮ ಜಮೀನು ನೋಡೋಣ. ನೋಡಿ, ಇಲ್ಲಿ ಮತ್ತೊಂದು ಬೋರ್ವೆಲ್ ಇದೆ. ಮೂರು ಮೂರು ಬೋರ್ವೆಲ್ಲು ಒಂದೊಂದು ಬದಿಯಲ್ಲಿದೆ. ಯಾವ ರೀತಿಯಲ್ಲಿ ಯೋಜನೆ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡೋಣ ಬನ್ನಿ. ಚೆನ್ನಪ್ಪ ಅವರು ಹತ್ತು ಎಕರೆ ಜಮೀನಲ್ಲಿ ಆರು ಬೋರ್ವೆಲ್ ಇದೆ, ಆರು ಬೋರ್ವೆಲ್ಲಿ ನೀರು ಕಡಿಮೆ ಆಗಿದೆ ಅಂತೇಳಿ ಆರು ಬೋರ್ವೆಲ್ಗಳಿದೆ ಅಂತ ಹೇಳ್ತಾರೆ. ಆರು ಬೋರ್ವೆಲ್ಗಳಲ್ಲೂ ಕೂಡ ಪ್ರತ್ಯೇಕವಾಗಿ ರೀಚಾರ್ಜ್ ಮಾಡೋದಕ್ಕೆ ಬರೋದಿಲ್ಲ. ಸಪ್ರೇಟಾಗಿ ನಾವು ಮೂರು ಮೂರು ಬೋರ್ವೆಲ್ಗೆ ಒಂದೊಂದು ಹೊಂಡವನ್ನು ಮಾಡಿ ರೀಚಾರ್ಜ್ ಮಾಡೋ ರೀತಿಯಲ್ಲಿ ಯೋಜನೆ ರೂಪಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲೊಂದು ಬೋರ್ವೆಲ್ ಇದೆ. ಎಲ್ಲ ಬೋರ್ವೆಲ್ಗಳು ಕೂಡ ಹತ್ರದಲ್ಲೇ ಇದ್ದಾವೆ.
ಬನ್ನಿ ಚೆನ್ನಪ್ಪರೇ, ಈಗ ನಿಮ್ಮ ಎಲ್ಲ ಬೋರ್ವೆಲ್ಗಳನ್ನು ನೋಡಿದೆ ನಾನು, ಎಲ್ಲ ಬೋರ್ವೆಲ್ ನೋಡಿದೆ.
ಹ್ಞೂ
ಈ ಟ್ರಂಚ್ಗಳಲ್ಲಿ ನಿಮಗೆ ಮಳೆಗಾಲದಲ್ಲಿ ಸಾಕಷ್ಟು ನೀರು ಬರುತ್ತೆ.
ಹ್ಞೂ
ಹಾಗಾಗಿ ನೀವು ಹೇಳ್ತೀರಾ ನಮಗೆ ಒಂದೇ ಕಡೆ ಹೊಂಡ ಮಾಡೋಕ್ಕಾಗಲ್ಲ, ಜಲ್ಲಿ ತುಂಬಲಿಕ್ಕಾಗಲ್ಲ, ಕಲ್ಲು ತುಂಬಲಿಕ್ಕಾಗಲ್ಲ ಅಂತಾರೆ. ಈ ಮೂರು ವೆಲ್ ಮೂರು ಬೋರ್ವೆಲ್ಗೂ ಸೇರಿ ಒಂದು ಫಿಲ್ಟರ್ ತೊಟ್ಟಿನ ನಾವು ಇಲ್ಲಿ ಮಾಡ್ಕೋಬೋದು. ಜಾಗ ಕೂಡ ಭಾಳ ಕಡಿಮೆ ಇದೆ. ಹಾಗಾಗಿ ಒಂದು ಐದು ಅಡಿ ಅಥವಾ ಆರು ಅಡಿ ಅಗಲ, ಒಂದು ಇಪ್ಪತ್ತಡಿ ಉದ್ದ, ಐದಡಿ ಆಳ ಒಂದು ಗುಂಡಿಯನ್ನು ಇಲ್ಲಿ ಮಾಡ್ಕೊಳ್ಳೋದು. ಟ್ರಂಚ್ ಗುಂಡಿಯನ್ನು ಮಾಡ್ಕೊಂಡು ಅದರಲ್ಲಿ ಕೆಳಭಾಗದಲ್ಲಿ ಸ್ವಲ್ಪ ಕಲ್ಲನ್ನು ಹಾಕಿ ನಾವು ಪೈಪನ್ನು ಕೊಡ್ಕೋಬೇಕಾಗತ್ತೆ. ನಿಮಗೆ ಮೂರು ಬೋರ್ವೆಲ್ಗೂ ಕೂಡ ಪೈಪ್ಗಳನ್ನ ಹಾಕೊಳ್ಳೋದು. ಅದ್ರ ಮೇಲ್ಗಡೆ ದಪ್ಪ ಜಲ್ಲಿ, ಅದ್ರ ಮೇಲ್ಗಡೆ ಟ್ವೆಂಟಿ ಎಮ್ ಎಮ್ ಜಲ್ಲಿನ ಇಪ್ಪತ್ತಡಿಗೂ ಹಾಸೋದು. ಒಂದೇ ತೊಟ್ಟಿ, ಮೂರು ಬೋರ್ವೆಲ್ಗೂ ಒಂದೇ ತೊಟ್ಟಿ. ಆ ಒಂದು ತೊಟ್ಟಿಗೆ ನಿಮ್ಮ ಜಮೀನಿನಲ್ಲಿ ಎಲ್ಲೆಲ್ಲಿ ನೀರು ಹರಿದು ಬರುತ್ತೋ ಅಷ್ಟು ನೀರನ್ನು ತಂದು ಇಲ್ಲಿ ಹರಿಸೋದು. ಮೇಲ್ಭಾಗದಲ್ಲಿ ಎರಡಡಿ ಓಪನ್ ಇರುತ್ತೆ, ಮೇಲ್ಭಾಗದಲ್ಲಿ ಎರಡಡಿ ಓಪನ್ ಇರುತ್ತೆ. ಆ ನೀರೆಲ್ಲ ಕೂಡ ಅಲ್ಲಿ ಬಸ್ತಿ ಕೆಳಗಡೆ ಐದಡಿ ಆಳ ಇರೋದ್ರಿಂದ ಕೆಳಗಡೆ ಬಸಿಯುತ್ತೆ. ಬಸಿಬೇಕಾದ್ರೆ ನಾವು ಸಣ್ಣ ಜಲ್ಲಿ ಮತ್ತು ದಪ್ಪ ಜಲ್ಲಿ ನಡುವೆ ಅದು ನೀರು ಹರಿಯೋದ್ರಿಂದ ಕಸ ಕಡ್ಡಿಗಳೆಲ್ಲ ಅಲ್ಲೇ ಸೇರ್ಕೊಳ್ಳುತ್ತೆ. ಅಲ್ಲೇ ಸೇರ್ಕೊಂಡ್ಮೇಲೆ ಯಜಮಾನ್ ಬರ್ರಿ, ಪೈಪ್ ಲೈನ್ ಮೂಲಕ ನಿಮ್ಮ ಬೋರ್ವೆಲ್ಲಿಗೆ ಪೈಪ್ ಲೈನ್ ಮೂಲಕ ಕೊಡ್ತೀರಾ. ಆ ಪೈಪ್ ಲೈನ್ ಮೂಲಕ ಕೊಡಬೇಕಾದ್ರೆ ಅಲ್ಲಿ ರಿಂಗನ್ನು ಒಂದು ಮೂರು ಅಥವಾ ನಾಲ್ಕು ಅಡಿ ರಿಂಗನ್ನು ನೀವು ಹಾಕೊಂತೀರಾ. ಆಮೇಲೆ ಕೇಸಿಂಗ್ ಪೈಪಿಗೆ ಹೋಲನ್ನು ಹಾಕೊಂತೀರ. ಸುಮಾರು ಒಂದು ನೂರಿಂದ ನೂರೈವತ್ತು ಸಿಕ್ಸ್ ಎಮ್ ಎಮ್ ಹೋಲ್ಗಳನ್ನ ಹಾಕೊಂಡು ಅದಕ್ಕೆ aqua mesh, nylon mesh, H D P net ಇದನ್ನೆಲ್ಲ ಹಾಕಿ ಫಿಲ್ಟ್ರ್ ಆಗಲಿಕ್ಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ಕೊಳ್ತೀರ. ಜೊತೆಯಲ್ಲಿ ಕೇಸಿಂಗ್ ಪೈಪಿನ ತಳಭಾಗದಲ್ಲಿ ಒಂದಡಿ ಹೈಟ್ ಮಾಡ್ಕೊಳ್ಳೋದು ನಾವು. ಒಂದಡಿ ಹೈಟ್ ಮಾಡ್ಕೊಳ್ಳೋದ್ರಿಂದ ನೀರಲ್ಲಿ ಬಂದಂಥ ಮಣ್ಣು, ಮಣ್ಣಿನ ಕಣಗಳು ಭಾರವಾಗಿರುತ್ತೆ, ಆ ಮಣ್ಣೆಲ್ಲ ಕೆಳಗೋಗುತ್ತೆ. ಮೇಲ್ಭಾಗದಲ್ಲಿ ತಿಳಿ ನೀರು ಮಾತ್ರ ನಿಮ್ಮ ಕೇಸಿಂಗ್ ಪೈಪಿಗೆ ಹರಿಯುತ್ತೆ. ಒಂದೇ ತೊಟ್ಟಿ ಮೂಲಕ ನೀವು ಮೂರು ಬೋರ್ವೆಲ್ನ ರೀಚಾರ್ಜ್ ಮಾಡ್ಕೋಬೋದು. ಅದೇ ರೀತಿಯಲ್ಲಿ ನಿಮ್ಮದು ಎರಡು ಬದಿಯಲ್ಲಿದೆ, ಆ ಕಡೆ ಬದಿಯಲ್ಲಿ ಮೂರಿದೆ, ಈ ಕಡೆ ಬದಿಯಲ್ಲಿ ಮೂರಿರೋದ್ರಿಂದ ಎರಡು ಈ ರೀತಿ ತೊಟ್ಟಿಗಳನ್ನು ಆರು ಇಂಟು ಇಪ್ಪತ್ತಡಿ, ಇಪ್ಪತ್ತಡಿ ಯಾಕೆಂದರೆ ಹೆಚ್ಚು ನೀರು ಬೇಕಲ್ಲ ನಿಮಗೆ, ಜಾಗ ಕಡಿಮೆ ಇರೋದ್ರಿಂದ ಐದಡಿ ಆಳ ಈ ರೀತಿ ತೊಟ್ಟಿಯನ್ನು ಮಾಡ್ಕೊಂಡು ಆ ತೊಟ್ಟಿ ಮೂಲಕ ನೀರನ್ನ ಹರಿಸಿದ್ದೆ ಆದರೆ, ಆ ರೀತಿ ನೀರನ್ನ ಹರಿಸಿದ್ದಾದರೆ ಖಂಡಿತವಾಗ್ಲೂ ನಿಮ್ಮ ಬೋರ್ವೆಲ್ನ ಕಡಿಮೆ ಖರ್ಚಲ್ಲಿ ರೀಚಾರ್ಜನ್ನು ಮಾಡ್ಬೋದು. ನೀವು ಮಾಡಿ, ನಾನು ಕೂಡ ಬಂದು ಮಾಡೋ ದಿವಸ ಬಂದು ನಿಮ್ಮ ಜೊತೆಯಲ್ಲಿದ್ದು ಆ ಕೆಲಸವನ್ನು ಮಾಡಿಕೊಡ್ತೀನಿ. ನಮಗೆ ಬೋರ್ವೆಲ್ ರೀಚಾರ್ಜ್ ಅಂತ ಬಂದಾಗ ಒಟ್ಟಾರೆಯಾಗಿ ನಾವು ನಾವು ಬೋರ್ವೆಲ್ಗೆ ಜಲಪೂರ್ ಮರುಪೂರ್ಣವನ್ನು ಏನು ಮಾಡ್ತೀವೋ ಆ ನೀರು ತಿಳಿಯಾಗಿರಬೇಕು. ತಿಳಿಯಾಗೋದಕ್ಕೆ ಏನೆಲ್ಲ ಮಾಡಲ್ಗಳು ಬೇಕೋ ಆ ಮಾಡಲ್ಗಳನ್ನ ನಾವು ಮಾಡ್ಕೊಂಡು ತಿಳಿಯಾದ ನೀರನ್ನ ಹಾಯಿಸ್ಬೋದು. ಕಡಿಮೆ ಖರ್ಚಲ್ಲಿ ಮೂರು ಬೋರ್ವೆಲ್ನ ಒಟ್ಟಿಗೆ ರೀಚಾರ್ಜ್ ಮಾಡೋ ಅಂಥ ಒಂದು ಯೋಜನೆ ಇದು. ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಮಾಡಲ್ನ ನೋಡ್ಕೊಂಡು ಬೇರೆ ರೈತರುಗಳಿಗೂ ಕೂಡ ಅನುಕೂಲ ಆಗಲಿ. ಆ ಗಂಗಾ ಮಾತೆ ಆ ನಿಮ್ಮ ಕೈ ಹಿಡೀಲಿ. ಆಕಾಶದಿಂದ ಬರ್ತಕ್ಕಂಥ ಗಂಗೆ ಇದು. ನಾವು ಇಲ್ಲಿವರೆಗೂ ತೆಗಿತಿದ್ದು ಪಾತಾಳದಿಂದ ಇದ್ದಂಥ ಗಂಗೆಯನ್ನು ತೆಗ್ದಿದ್ದೀವಿ. ಈಗ ಆಕಾಶದಿಂದ ಸುರಿತಕ್ಕಂಥ ಗಂಗೆಯನ್ನು ನಾವು ಭೂಮಿಗೆ ಜಲ ಮರುಪೂರ್ಣವನ್ನು ಮಾಡೋ ಅಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೀವು ಈ ಕೆಲಸಕ್ಕೆ ಆ, ಮುಂದೆ ಬಂದಿರೋ ಸಾಕಷ್ಟು ಜನ ಇದನ್ನು ಜಲ ಮರುಪೂರ್ಣ ಮಾಡೋದು, ಬೋರ್ವೆಲ್ ರೀಚಾರ್ಜ್ ಮಾಡೋದು ಅಂದರೆ ಸಾಕಷ್ಟು ಜನ ಅನುಮಾನದಿಂದ ನೋಡ್ತಾರೆ. ನೀವು ಧೈರ್ಯ ಮಾಡಿ ನಾನು ಬೋರ್ವೆಲ್ನ ರೀಚಾರ್ಜ್ ಮಾಡಿಸ್ತೀನಿ, ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಬೇರೆ ರೈತರಿಗೆ ಮಾದರಿ ಆಗ್ತೀನಿ ಅಂತ ಮುಂದೆ ಬಂದೀರಾ. ಹಾಗಾಗಿ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದ ಸಲ್ಲಿಸ್ತೀನಿ.
ಧನ್ಯವಾದ.